ಮನೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ ಈ ಒಂದು ಪ್ರವಾಸವನ್ನು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಗಿ ವಿಧಾನಸಭಾ ಕ್ಷೇತ್ರದ ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಪ್ರಚಾರವನ್ನು ರ್ಯಾಲಿಯನ್ನು ಮಾಡಿದ್ದಾರೆ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕರ್ತರು ರ್ಯಾಲಿಯಲ್ಲಿ ಪಾಲ್ಗೊಂಡು ವಿಶೇಷವಾಗಿ ಈ ಸಮಯದಲ್ಲಿ ಎಬ್ಬೋಡಿಗೆ ಆ ಭಾಗದ ಕಾರ್ಯಕರ್ತರ ಸಭೆಗೆ ಕರೆದಾಗ ಹೊಸ ಮತದಾರರು ಯುವ ಮತದಾರರು ಹೊಸದಾಗಿ ಸೇರ್ಪಡೆಯಕ್ಕಂಥ ಮತದಾರರೆಲ್ಲ ಸೇರಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಒಂದು ವಿಶ್ವಾಸವನ್ನು ಮೂಡಿಸಿದ್ದಾರೆ ಇವತ್ತಿನ ಪ್ರವಾಸವನ್ನು ನೋಡಿದಾಗ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸಭ್ಯರ್ಥ ಡಿ ಕೆ ಸುರೇಶ್ ಅವರು ಆನೇಕಲ್ ತಾಲೂಕಲ್ಲಿ ಹೆಚ್ಚು ಲೀಡನ್ನು ಪಡಿತೀವಿ ನಮ್ಮ ಪದವನ್ನು ಅನೇಕ ಸಾರಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ ಇದಕ್ಕೂ ಮೊದಲು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಒಂದು ವ್ಯಾಖ್ಯೆಯನ್ನು ಅನೇಕ ಬಾರಿ ಮಾಡಿದ್ದಾರೆ ನಾಳೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಇದೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ ಕಾಂಗ್ರೆಸ್ ಕಂಡುಕುಂಟಿತ್ತು ಚುನಾವಣೆಗಳಲ್ಲಿ ಜನರನ್ನು ದಿಕ್ಕಿ ತಪ್ಪಿಸುವ ಸ್ಟೇಟ್ಮೆಂಟ್ಗಳನ್ನು ಕಾಂಗ್ರೆಸ್ ಕೊಡಬಾರ್ದು ಸಿದ್ದರಾಮಯ್ಯವರು ಜೆ ಡಿ ಎಸ್ ಅಲ್ಲಿದ್ದಾಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ನ್ಯಾಯಾಲಯಗಳನ್ನು ಸಹ ಕಾರ್ಯ ಮಾಡೋಕ್ಕೆ ಬಿಡಲಿಲ್ಲ ಈ ಕಾಂಗ್ರೆಸ್ನವರು ಸಂವಿಧಾನದ ಬಗ್ಗೆ ಅವರು ಅರಿವು ಬಂದಿಲ್ಲ ಸಂವಿಧಾನದ ಬಗ್ಗೆ ಮಾತಾಡುವಂಥ ಕಾಂಗ್ರೆಸ್ನವರಿಗೆ ಸ್ವತಂತ್ರ ಬಂದ ನಲವತ್ತೇಳರಿಂದ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿಗಳನ್ನು ಸಂವಿಧಾನದಲ್ಲಿ ಯಾವುದೇ ಒಂದು ಅವಕಾಶವಿಲ್ಲದೆ ಸಹ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿಯನ್ನು ಸಂವಿಧಾನವನ್ನು ಧಿಕ್ಕರಿಸಿ ಪ್ರಧಾ ಪ್ರಧಾನಮಂತ್ರಿ ಸಂಬೋಧನೆ ಮಾಡಿದ್ದು ಕಾಂಗ್ರೆಸ್ ಅಲ್ಲಿನ ಜಮ್ಮು ಕಾಶ್ಮೀರದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಉಪಸ್ಥಿತಿಯಲ್ಲಿ ನಮ್ಮ ತ್ರಿವಣ ಧ್ವಜಕ್ಕಿಂತ ಜಮ್ಮು ಕಾಶ್ಮೀರ ಧ್ವಜವನ್ನು ಹಾರಾಟ ಮಾಡಿದಾಗ ಸಾಕ್ಷಿಯಾಗಿದ್ದು ಕಾಂಗ್ರೆಸ್ನವರು ಎರಡು ಸಂವಿಧಾನ ಅಂತ ಹೇಳಿದ್ದು ಕಾಂಗ್ರೆಸ್ನವರು ನಮ್ಮ ಬಿ ಜೆ ಪಿಯ ಸಂಕಲ್ಪ ಇತ್ತು ಯಾವುದೇ ಕಾರಣಕ್ಕೂ ಬಿ ಜೆ ಪಿಯ ಸಿದ್ಧಾಂತದಲ್ಲಿ ನಮ್ಮ ಸಿದ್ಧಾಂತದ ಒಂದು ಭಾಗ ಈ ದೇಶದಲ್ಲಿ ಎರಡು ಸಂವಿಧಾನ ಎರಡು ರಾಷ್ಟ್ರಧ್ವಜ ಇಬ್ಬರು ಪ್ರಧಾನಿಗಳನ್ನು ಒಪ್ಪೋದಿಲ್ಲ ಅದಕ್ಕೆ ಈ ದೇಶ ಜನತೆಗೆ ಬಿ ಜೆ ಪಿ ವಿಶ್ವಾಸವನ್ನು ಮೂಡಿಸಿತ್ತು ಬಿ ಜೆ ಪಿ ಸಂಪೂರ್ಣವಾದ ಅಧಿಕಾರಕ್ಕೆ ಬಂದರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗಿತೇವೆ ಅಂತೇಳಿ ಡಾಕ್ಟರ್ ಅಂಬೇಡ್ಕರ್ ಅವರ ಕನಸು ಏನಂತಿತ್ತು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಅಂಬೇಡ್ಕರ್ ಅವರ ಕನಸಿನಂತೆ ಕಿತ್ತು ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ಭಾಳ ಮಾತಾಡ್ತಾರೆ ಡಾಕ್ಟರ್ ಅಂಬೇಡ್ಕರ್ನ ಸೋಲಿಸೋದಕ್ಕೆ ಪದ್ಮಶ್ರೀ ಕೊಟ್ಟರು ಅಭ್ಯರ್ಥಿಯನ್ನು ಮಾಡಿದ್ದು ಡಾಕ್ಟರ್ ಅಂಬೇಡ್ಕರ್ನ ಸೋಲಿಸೋದಕ್ಕೆ ಕಾಂಗ್ರೆಸ್ನವರು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ನೀಡೋದಲ್ಲಿ ಅಪಮಾನ ಮಾಡಿದ್ದಾರೆ ಈ ದೇಶಕ್ಕೆ ದಲಿತರಿಗೆ ಅಪಮಾನ ಮಾಡಿದ್ದಾರೆ ಅವರಿಗೆ ಅವ್ರ ವಿಚಾರದಲ್ಲಿ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿರವರು ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡೋದ್ರ ಮುಖಾಂತರ ಕೇವಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಗೌರವ ಕೆಲಸದೇ ಈ ದೇಶದ ದಲಿತರಿಗೆ ಅವರು ಪ್ರಧಾನಿಯಾದ ನಂತರ ಮೊಟ್ಟದ ಬದಲಾವಣೆ ಸ್ಪರ್ಣೆ ಮಾಡಿದ್ದು ಗ್ರಾಮೀಣ ಪ್ರದೇಶದಲ್ಲಿ ಹೇಳ್ತಂಥ ತಾಯಿಗೆ ಗೌರವವನ್ನು ಕೊಡುವಂಥ ಶೌಚಾಲಯ ಕೊಡುವ ಕಟ್ಟುವಂಥ ಒಂದು ಯೋಜನೆ ಉಜ್ವಲ ಯೋಜನೆ ವಿದ್ಯುತ್ತು ಮತ್ತು ಪಿ ಎಂ ಆವಾಜ್ ಯೋಜನೆಗಳ ಮುಖಾಂತರ ಅವಶ್ಯ ಯೋಜನೆಗಳನ್ನು ಕೊಟ್ಟಂಥ ಪ್ರಧಾನಿಗಳು ರಾಷ್ಟ್ರದ ಅನೇಕ ಯೋಜನೆಗಳನ್ನು ವಿಶ್ವಕ್ಕೆ ಸರಿಸಾಟಿಯಾದಂಥ ರಾಷ್ಟ್ರ ನಿರ್ಮಾಣದ ಯೋಜನೆ ಕೊಟ್ಟಂಥ ಮೋದಿಯವರ ಪರಿಕಲ್ಪನೆ ಬಗ್ಗೆ ಸಿದ್ದರಾಮಯ್ಯನವರು ಸ್ವೇಚ್ಛಾತ ಮಾತಾಡೋದು ಮುಸ್ಲಿಮ್ ಇವತ್ತು ನನಗೆ ಗೊತ್ತಾಗಿದೆ ನಮ್ಮ ವಿರೋಧ ಪಕ್ಷ ನಾಯಕರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ ಪರ್ಯಾಯ ಮುಖ್ಯಮಂತ್ರಿಯ ಸಲ್ಮಾನ್ ಅಶೋಕ್ ಅವರು ಅವರಿಗೆ ಹೃದಯ ಇಲ್ಲ ಅಂತ ಯಾರಿಗೆ ಹೃದಯ ಇಲ್ಲ ಯಾರು ಈ ರಾಜ್ಯದ ಅನೇಕ ನಾಗರಿಕರಿಗೆ ಹೃದಯವನ್ನು ದಾನ ಮಾಡಿದಂಥ ಹೃದಯಕ್ಕೆ ಶಕ್ತಿ ತುಂಬಿದಂಥ ಅಭ್ಯರ್ಥಿ ನಮ್ಮ ಡಾಕ್ಟರ್ ಪದ್ಮಶ್ರೀ ಮಂಜುನಾಥ್ ಅವರಿಗೆ ಅವರನ್ನು ಅಭ್ಯರ್ಥಿ ಮಾಡೋದಕ್ಕೆ ಅವರ ಅಭ್ಯರ್ಥಿಯಾಗಿ ಸ್ವೀಕಾರ ಮಾಡಿಕೊಳ್ಳೋದಿಕ್ಕೆ ಇಡೀ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಹೆಮ್ಮೆ ಇದೆ ಅವರನ್ನು ಲೋಕಸಭೆ ಕಲ್ಸೋದಲ್ಲ ಒಬ್ಬ ಅಭ್ಯರ್ಥಿಯನ್ನು ಸ್ವೀಕಾರ ಮಾಡೋದು ಹೆಮ್ಮೆ ಇದೆ ನಾನು ಇದನ್ನು ನನ್ನಲ್ಲಿ ನೋಡ್ತಾ ಇಲ್ಲ ಕೇವಲ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ನೋಡ್ತಾ ಇದ್ದ ನಾನೀಗೇನು ಪ್ರವಾಸ ಹೊರಟಿದ್ದೀನಿ ಗ್ರಾಮೀಣ ಪ್ರದೇಶ ಕೆಲಸ ಮಾಡ್ತಾಯಿದ್ದೀನಿ ಆನೆಕಲ್ ತಾಲೂಕಲ್ಲಿ ಎಲ್ಲ ಕಾರ್ಯಕರ್ತರು ಪದ್ಮಶ್ರೀ ಡಾಕ್ಟರ್ ಸಿ ಎನ್ ಮಂಜುನಾಥ್ ಕೊಟ್ಟಿದ್ದಂಥ ಅಭಿಮಾನ ಅಭಿಪ್ರಾಯಗಳು ಬಹುಶಃ ನಮ್ಮ ನಮ್ಮ ಡಾಕ್ಟರ್ ಬಿ ಮಂಜುನಾಥ್ ಅವರು ಈ ಚುನಾವಣೆ ಗೆಲ್ತಾರೆ ಮತ್ತೊಂದು ತಮಗೆಲ್ಲ ಗೊತ್ತಿದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದಾಗ ದಲಿತರಿಗೆ ನ್ಯಾಯ ಕೊಡ್ತೇನೆ ಸೆವೆಂಟಿ ತೆಗಿತೇನೆ ಸೆವೆಂಟಿಯನ್ನು ತೆಗಿತೇನೆ ಆ ಕ್ಲಾಸ್ ಅವಶ್ಯಕತೆಯಲ್ಲಿ ಎಸ್ ಸಿ ಪಿ ಸ್ಪೆಷಲ್ಸ್ ಒಂದು ಸ್ಕೀಮ್ ಹೇಗೆ ಕೊಡಬೇಕಾಗಿತ್ತು ಪ್ಲಾನ್ ಆಫ್ ಆ್ಯಕ್ಷನ್ ಬಗ್ಗೆ ಒಂದು ಕಾನೂನು ಮಾಡಿದ್ದರು ಅದು ಆಂಧ್ರದಿಂದ ನಾನು ತರಿಸ್ಕೊಂಡಿದ್ದೆ ನಾನು ಮಂತ್ರಿ ಆಗಿದ್ದಾಗ ಇದೆಲ್ಲ ನಾನು ಅಂತ ಹೇಳ್ತಾರೆ ನಾನು ಸಮಾಜ ಕಲ್ಯಾಣ ಮಂತ್ರಿಯಾಗ ಆಗಿದ್ದಾಗ ಈ ಕಾನೂನನ್ನು ಮೊದಲು ಆಂಧ್ರ ಪ್ರದೇಶದಲ್ಲಿ ಜಾರಿ ಮಾಡಿದ್ದೆ ಯಥಾವತ್ತಾಗಿ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿದ್ದೆವು ರೂಲ್ಸ್ ಫ್ರೇಮ್ ಮಾಡುವಾಗ ಕ್ಯಾಬಿನೆಟ್ ಅಪ್ರೂವಲ್ ತೀರ್ಪು ದೊಡ್ಡದಾಗಿ ದಲಿತರ ರಕ್ಷಣೆ ರೂಲ್ಸ್ ಫ್ರೇಮ್ ಮಾಡಿದ್ದಷ್ಟೇ ಕಾಂಗ್ರೆಸ್ನವರು ಆ ರೀಲ್ಸ್ ರೂಲ್ಸ್ ಫ್ರೇಮ್ ಮಾಡುವಾಗ ಸೆವೆನ್ ಡಿ ಅನ್ನು ಒಳಗಡೆ ಸೇರಿಸಿದ್ರು ಒಳಗಡೆ ಸೇರಿಸಿ ಏನು ಉದ್ದೇಶ ಇತ್ತು ಎಸ್ ಸಿ ಪಿ ಸ್ಕೀಮ್ ಎಸ್ ಸಿ ಪಿ ಪ್ರಾಣವನ್ನು ದಲಿತರಿಗೆ ಮೀಸಲಿಡಬೇಕು ಅವರಿಗೆ ವೆಚ್ಚ ಮಾಡಬೇಕಂತೇಳಿ ನಮ್ಮ ನ್ಯಾಷನಲ್ ಪ್ಲಾನಿಂಗ್ ಕಮಿಷನ್ ಡೈರೆಕ್ಷನ್ಸ್ ಏನಿತ್ತು ಅದನ್ನು ಧಿಕ್ಕಿಸ್ತವರು ಕಾಂಗ್ರೆಸ್ನವರು ಇವತ್ತು ಸಿದ್ದರಾಮಯ್ಯವರು ದಲಿತರಿಗೆ ಮುಡ್ಪಾಗಿ ಬೇಕಾಗಿರ್ತಂಥ ಹಣ ಹನ್ನೊಂದು ಸಾವಿರ ಕೋಟಿ ಹದಿನಾಲ್ಕು ಸಾವಿರ ಕೋಟಿ ಕೇವಲ ಗ್ಯಾರಂಟಿ ಅನ್ನೋ ಪದದ ಮೇಲೆ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅದನ್ನು ಬೇರೆ ಇಲಾಖೆ ವರ್ಗಾವಣೆ ಮಾಡಿದ್ದಾರೆ ಈ ರಾಜ್ಯದ ದಲಿತರು ಅದು ಯಾಕೆ ಕಣ್ಮುಚ್ಕೊಂಡು ಕೊಟ್ಟಿದ್ದಾರೆ ಕೂತೀರ ನನಗೆ ಅರ್ಥ ಆಗ್ತಾ ಇದೆ ನಮಗೆ ನಮ್ಮ ಅಭಿವೃದ್ಧಿಗೆ ನಮ್ಮ ಆರ್ಥಿಕ ಪುನಶ್ಚೇತನಕ್ಕೆ ನಮ್ಮ ಯುವಶಕ್ತಿ ಆರ್ಥಿಕವಾಗಿ ಸ್ವಾವಲಂಬಿಗಳಾಗೋದಕ್ಕೆ ನಿಗಮಗಳಿಗೆ ಕೊಡಬೇಕಾದಂಥ ಹಣವನ್ನು ಕೊಡ್ತೇನೆ ವಂಚನೆ ಮಾಡಿದ್ದಾರೆ ಇವತ್ತು ಈ ರಾಜ್ಯದ ಯಾವುದೇ ನಿಗಮಕ್ಕೆ ಹಣ ಕೊಡ್ತಾ ಇದೆ ನಿಗಮಕ್ಕೆ ಅಲ್ಲ ಅಭಿವೃದ್ಧಿ ಶೂನ್ಯ ಇವತ್ತು ಅನೇಕ ನಿಗಮಗಳಿದ್ದ ಸ್ವಾಭಿಮಾನಿ ಅಥವಾ ಸ್ವಾವಲಂಬಿನಿ ಬದುಕನ್ನು ಕೊಡಬೇಕಂತ ಯೋಜನೆಗಳನ್ನು ನಿಲ್ಲಿಸಿದ್ದಾರೆ ರಾಜ್ಯ ಸರ್ಕಾರ ಪದೇ ಪದೇ ಗ್ಯಾರಂಟಿ ಯೋಜನೆಗಳನ್ನ ಸಮರ್ಥನೆ ಮಾಡ್ಕೊಳೋ ಕೆಲಸ ನೀವು ಅಲ್ಲಿಗೆ ಹೇಳ್ತೀರಾ ಮತ್ತೆ ಅವರು ಸಮರ್ಥನೆ ಮಾಡ್ಕೊ ಅದ್ರ ಬಗ್ಗೆ ತಾವೇನಲ್ಲ ತಮಗೆ ಇದು ನಮ್ಮ ಮಾಧ್ಯಮದವರು ಒಂದ್ಸಾರಿ ಯೋಜನೆ ಬರೆಯೋವಾಗ ಹೇಳಬೇಕು ಅಂತ ಹೇಳಬೇಕು ನುಡಿದಂತೆ ನಡೆದಿದ್ದೇನೆ ಆ ಯುವ ಶಕ್ತಿನ ಏನಾದ್ರು ಯೋಜನೆ ಯುವ ನಿಧಿ ಯೋಜನೆ ಕೊಟ್ಟಿದ್ದಾರೆ ಏ ನೋಡ್ಬೋದಲ್ಲ ಎನ್ ಐ ಸಿ ನೆಟ್ ಅಲ್ಲಿ ನೋಡ್ಬೋದಲ್ವಾ ಹೌದು ಯಾರೋ ಹೇಳಿದ್ದನ್ನು ಇಲ್ಲ ಒಬ್ಬರಿಗೂ ಕೊಟ್ಟಿಲ್ಲ ಅವ್ರು ನಾನೂರು ಜನಕ್ಕೆ ಅಪ್ರೂವಲ್ ಆಗಿದೆ ಅಷ್ಟೇ ಆಯ್ತು ರೂಪಾಯಿ ಕೊಟ್ಟಿಲ್ಲ ಅದು ಬೇಡ ನೀವು ಕೊಟ್ಟಿಲ್ಲ ಮಾಡಿದ್ದಾರೆ ನಿಮ್ಗೆ ಬೇಡ ಒಂದು ರೂಪಾಯಿ ಒಬ್ಬ ವ್ಯಕ್ತಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಆ ನಾವು ಸೊನಿಧಿ ಇರ್ಬೋದು ಮುದ್ದೆ ಇರ್ಬೋದು ನಮ್ಮ ಅನೇಕ ಅದೆಲ್ಲ ಸೆಕೆಂಡ್ ದಿ ಕಿಸಾನಲ್ ಜನರಲ್ ಕೊಟ್ಟಿದ್ದಾರೆ ಸೊನಿಧಿ ಫುಟ್ಬಾಲದಲ್ಲಿ ವ್ಯಾಪಾರ ಮಾಡುವಂಥ ಸ್ವಾವಲಂಬಿ ಬದಲಾವಣೆ ಬಳಸಿಕೊಂಡಿರೋಂಥ ಅನೇಕ ನಾಗರಿಕರಿಗೆ ಕೊಟ್ಟಂಥ ಯೋಜನೆ ಸೊನಿಧಿ ಹತ್ತು ಸಾವಿರ ಇರ್ಬೋದು ಐವತ್ತು ಸಾವಿರ ಇರ್ಬೋದು ವಿತೌಟ್ ಸೆಕ್ಯೂರಿಟಿ ಮುದ್ರಾ ನಾನು ನೋಡ್ತಾ ಇದ್ದೆ ನಾನು ಮುದ್ರಾದಲ್ಲಿ ಆಮೇಲೆ ಸ್ಟಾರ್ಟಪ್ಪಲ್ಲಿ ನಾಲ್ಕು ಲಕ್ಷ ಜನಕ್ಕೆ ಉದ್ಯೋಗ ಮಾಡಿದ್ದಾರೆ ಸ್ವಾವಲಂಬಿ ಸ್ವಂತ ಉದ್ಯೋಗ ಕೊಟ್ಟಿದ್ದಾರೆ ಇವ್ರು ಮಾತಾಡ್ತಾರೆ ಸ್ಟಾರ್ಟ್ಅಪ್ ಸ್ಟ್ಯಾಂಡಪ್ ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿರೋದು ಮಾತಾಡ್ದ ಭಾಳ ಮಾತಾಡ್ಬೋದು ಕೇಳ್ತಾ ಇದ್ದಾನೆ ಡಬಲ್ ಕೂಲಿ ಕೊಡ್ತಾರೆ ನೀವು ಕೆಲಸ ಮಾಡ್ತಾ ಇಲ್ಲ ಕೂಲಿ ಕೊಡೋದು ನೀವು ಕೆಲಸನ ಮಾಡಿದ್ರೆ ಕೂಲಿ ಕೆಲಸ ಇದು ಏನು ಕೆಲಸ ಏನು ನಿಮ್ಮ ಕೊಡುಗೆ ಗ್ರಾಮೀಣ ಗ್ರಾಮಾಂತರ ಬೆಂಗ್ಳೂರು ಗ್ರಾಮಂತ ನಿಮ್ಮ ಕೊಡುಗೆ ಅದನ್ನ ಹೇಳ್ರಿ ಫಸ್ಟ್ ಕೂಲಿ ಕೇಳ್ಕೊಡೋಕೆ ಮೊದಲು ನನ್ನ ಯೋಜನೆ ನನ್ನ ದುರದೃಷ್ಟಿ ನನ್ನ ಪರಿಕಲ್ಪನೆ ಅನೇಕಲ್ ತಾಲೂಕಿನಲ್ಲಿ ಪಂಚಾಯತ್ಗಳನ್ನ ಮೇಲ್ದರ್ಜೆಗೆ ಏರ್ಸೋದಕ್ಕೆ ನಾನು ಸಹಕಾರ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಕಾವೇರಿ ನೀರನ್ನು ತಗೊಂಡ್ಬರೋದಕ್ಕೆ ಮೆಟ್ರೋಗೆ ಮತ್ತೆ ನೀವು ಯಾವ್ದು ಮಾಡಿದ್ರು ಮೆಟ್ರೋ ನಾವು ಇದ್ರು ಕೊಟ್ಟಿದ್ರು ಕೇಂದ್ರ ಸರ್ಕಾರ ಮೆಟ್ರೋ ಇವ್ರು ಲೋಕಸಭಾ ಸದಸ್ಯ ಆದಾಗ ಅಪ್ರೂವಲ್ ಆಗಿದ್ದಲ್ಲ ಮೆಟ್ರೋ ಜನರಲ್ ಲೈಲಿಗೆ ಬೆಂಗಳೂರಿಗೆ ಬೇಕು ಪರಿಕಲ್ಪನೆ ಅನಂತ್ ಕುಮಾರ್ ಅವರು ಕೊಟ್ಟಿದ್ರಿ ದಿವಂಗತ ಅನಂತ್ ಕುಮಾರ್ ಅವರ ಅವ್ರ ಕೊಡುಗೆ ರೀ ಅದನ್ನ ನಿಮ್ ಕೊಡುಗೆ ಅಲ್ಲ ದಿವಂಗತ ಕೇಂದ್ರ ಸಚಿವರಾಗುತ್ತೆ ಅನಂತಕುಮಾರ್ ಕೊಡುಗೆ ಅದನ್ನ ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಹೇಳಿ ಸರ್ ನಮ್ಮ ಸದಸ್ಯ ಲೋಕಸಭಾ ಅಭ್ಯರ್ಥಿ ಆಗಿದ್ದ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಉತ್ತಮ ಮಾತಾಡ್ತೀನಿ ಹೇಳಿ ತಾಲೂಕಿಗೆ ನಿಮ್ಮ ನೀರಿನಕ್ಕೆ ಯಾವ ನಿಗದಿತವಾದಂತಹ ಯೋಜನೆಗಳು ಅಥವಾ ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಒಂದು ಈ ಕೇವಲ ಈ ಕ್ಷೇತ್ರ ಈಗ ಲೋಕಸಭೆ ಸದಸ್ಯರ ಜವಾಬ್ದಾರಿ ಏನಿರುತ್ತೆ ಅಂದರೆ ಒಂದು ಆ ಕ್ಷೇತ್ರಕ್ಕೆ ಸೀಮಿತವಾದಂಥ ಒಂದು ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ ಆ ಕ್ಷೇತ್ರಕ್ಕೆ ನಾವು ಆಯ್ಕೆಯಾಗುವ ಕ್ಷೇತ್ರಕ್ಕೆ ಸೀಮಿತವಾದಂಥ ಕೆಲವು ಸಮಸ್ಯೆಗಳೇನಿರುತ್ತೆ ಅದಕ್ಕೆ ಮೊದಲ ಆದ್ಯತೆ ನಾವು ಕೊಡಬೇಕಾಗುತ್ತೆ ಲೋಕಸಭಾ ಸದಸ್ಯರಾಗಿ ಎರಡನೇದು ಅಂದರೆ ರಾಜ್ಯದ ಸಮಸ್ಯೆಗಳಿಗೂ ಸ್ಪಂದಿಸಬೇಕು ರಾಷ್ಟ್ರದ ಸಮಸ್ಯೆಗಳಿಗೂ ಕೂಡ ನಾವು ಸ್ಪಂದಿಸಬೇಕು ಅದು ಹಾಗಾಗಿ ಲೋಕಸಭಾ ಸದಸ್ಯನ ವ್ಯಾಪ್ತಿ ತುಂಬ ಜಾಸ್ತಿ ಇರುತ್ತೆ ಕೇವಲ ಕ್ಷೇತ್ರಕ್ಕೆ ಮೀಸಲಾಗಿರೋದಿಲ್ಲ ಹೀಗಾಗಿ ಇವತ್ತು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆ ಈ ಕ್ಷೇತ್ರದಲ್ಲಿ ಕೆಲವು ಕ್ಷೇತ್ರದಲ್ಲಿ ರೋಡ್ಗಳಾಗಿಲ್ಲ ಕೆಲವು ಕ್ಷೇತ್ರದಲ್ಲಿ ಬ್ರಿಡ್ಜ್ಗಳಾಗಿಲ್ಲ ಕೆಲವು ನೀವು ಆರ್ ಆರ್ ನಗರದಲ್ಲಿ ನೋಡ್ಬೋದು ಹಲವಾರು ಸ್ಕೂಲ್ಗಳು ಅಲ್ಲೇ ಅಂದರೆ ಡೆವಲಪ್ಮೆಂಟ್ ಅಂದರೆ ಏನು ಡೆವಲಪ್ಮೆಂಟ್ ಅಂದರೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್ನ ಕಂಪ್ಲೀಟ್ ಮಾಡಬೇಕು ಹಿಂದೆ ಹಿಂದಿನ ಸರ್ಕಾರ ಅಥವಾ ಹಿಂದಿನ ಅವಧಿಯಲ್ಲಿ ಏನು ಕೆಲವು ಕಾಮಗಾರಿಗಳು ಪ್ರಗತಿಯಲ್ಲಿದ್ದವು ಅದನ್ನು ನಿಲ್ಲಿಸಬಾರ್ದು ಅದು ಇಷ್ಟ ಇದೆಯೋ ಇಲ್ಲವೋ ಅದನ್ನು ಕಂಪ್ಲೀಟ್ ಮಾಡಬೇಕು ಬಿಕಾಸ್ ಆಲ್ರೆಡಿ ಅದರ ಮೇಲೆ ಪಬ್ಲಿಕ್ ಮನಿ ಯೂಸ್ ಮಾಡಿರ್ತಾರೆ ನನ್ನ ಅರ್ಥ ಡೆವಲಪ್ಮೆಂಟ್ ಅಂದರೆ ಆನ್ ಗೋಯಿಂಗ್ ಪ್ರಾಜೆಕ್ಟ್ ಶುಡ್ ಬಿ ಕಂಪ್ಲೀಟೆಡ್ ಇಷ್ಟ ಇದೆಯೋ ಇಲ್ಲವೋ ಅದನ್ನ ನಿಲ್ಲಿಸಬಾರ್ದು ಅದು ಅದು ಒಂದು ನಿಜವಾದ ಡೆವಲಪ್ಮೆಂಟ್ ಅದು ನಂತರ ಎರಡನೇದು ಇಲ್ಲಿ ನೀರಿನ ಸಮಸ್ಯೆ ಇದೆ ಮೇಕೆದಾಟಿನ ಸಮಸ್ಯೆ ಇದೆ ಮೇಕೆದಾಟಿನ ಸಮಸ್ಯೆನೇ ಎಲ್ಲ ಯುನೈಟೆಡ್ ಆಗಿ ಹೋರಾಟ ಮಾಡಬೇಕು ಆ ವಿಚಾರದಲ್ಲಿ ಏನಿಲ್ಲ ಅದು ಯಾವ ರೀತಿ ಎಲ್ಲಿ ಅದಕ್ಕೆ ಸಮಸ್ಯೆ ಇದೆ ಅದನ್ನು ಎಲ್ಲ ಒಗ್ಗಟ್ಟಾಗಿ ಇಡೀ ಎಲ್ಲ ರಾಜಕೀಯ ಪಕ್ಷಗಳು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ ಮೂರನೇದು ಇಲ್ಲಿ ರೇಷ್ಮೆ ಬೆಳೆಗಾರರು ಇದ್ದಾರೆ ಒಂದು ಮೂರು ನಾಲ್ಕು ತಾಲೂಕಲ್ಲಿ ಅವ್ರಿಗೆ ಅವರ ಅವ್ರದ್ದು ಸಮಸ್ಯೆ ಇದೆ ಅವ್ರಿಗೇನಾದರೂ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದರೆ ಬಜೆಟ್ ಆಗಬೇಕು ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಜೆಟಲ್ಲೇ ಅಂದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಫಾರ್ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲೇ ಬಜೆಟಲ್ಲೇ ಬಂದರೆ ಆವಾಗ ಕೊಡೋದು ಈಸಿ ಆಗುತ್ತೆ ಸೊ ಹಾಗೇ ನಂತರ ಇವತ್ತು ನಮ್ಮ ಆಸ್ಪತ್ರೆಗಳ ಸಮಸ್ಯೆ ಕೂಡ ಇದೆ ಕೆಲವೆಲ್ಲ ಆಸ್ಪತ್ರೆಗಳಿದೆ ಇರೋ ಇರತಕ್ಕಂಥ ಆಸ್ಪತ್ರೆಗಳನ್ನ ಹೆಚ್ಚು ಬಲಪಡಿಸ್ಬೇಕು ನಾವು ಡಾಕ್ಟರ್ಸು ನರ್ಸಸ್ಸು ಟೆಕ್ ಅಂದರೆ ಆಸ್ಪತ್ರೆ ಕಟ್ಟಡ ಕಟ್ಟಡಕ್ಕೂ ಆಸ್ಪತ್ರೆಗೂ ಎರಡು ವ್ಯತ್ಯಾಸ ಇರುತ್ತೆ ಆಸ್ಪತ್ರೆ ಅಂದರೆ ಎಲ್ಲ ಫೆಸಿಲಿಟೀಸ್ ಇರಬೇಕಾಗುತ್ತೆ ನಂತರ ಇದು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟು ಇವಾಗ ಹಲವಾರು ಜಿಲ್ಲೆಗಳನ್ನ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟಲ್ಲಿ ನರೇಂದ್ರ ಮೋದಿಯವರು ಸರ್ಕಾರದಲ್ಲಿ ಡೆವಲಪ್ ಮಾಡಿದ್ದಾರೆ ಈಗ ತುಮಕೂರು ಡೆವಲಪ್ ಆಗಿದೆ ಅದೇ ರೀತಿ ಹುಬ್ಳಿ ಧಾರವಾಡ ಡೆವಲಪ್ ಆಗಿದೆ ಅದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರನ್ನು ಕೂಡ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಪರಿನಲ್ಲಿ ತಂದು ಡೆವಲಪ್ ಮಾಡಬೇಕು ಅನ್ನುವ ಒಂದು ಪರಿಕಲ್ಪನೆ ಇದೆ ನಂತರ ಈ ಟಾಯ್ಸ್ ಇದು ಚನ್ನಪಟ್ಟಣ ನಿಮಗೆ ಗೊತ್ತಿದ್ದಂಗೆ ಇಟ್ಸ್ ಇದು ಟಾಯ್ಸ್ ಅದನ್ನು ಏನಾದರೂ ಅದು ಕ್ಲಸ್ಟರ್ ಮಾಡಿ ಅದಕ್ಕೊಂದು ಅಂತಾರಾಷ್ಟ್ರೀಯ ಸ್ಪರ್ಶ ಕೊಡತಕ್ಕಂಥ ಒಂದು ವ್ಯವಸ್ಥೆ ಅದನ್ನು ಮಾಡಬೇಕಾಗುತ್ತೆ ನಂತರ ಇವತ್ತು ಈ ಆಯುಷ್ಮಾನ್ ಭಾರತ್ ಸ್ಕೀಮ್ ಏನಿದೆ ಇವತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲೇ ಆಯುಷ್ಮಾನ್ ಭಾರತಡಿ ಇದುವರೆಗೆ ಏಳು ಲಕ್ಷದ ಇಪ್ಪತ್ತು ಸಾವಿರ ರೋಗಿಗಳಿಗೆ ಚಿಕಿತ್ಸೆ ಕೊಡಲಾಗಿದೆ ಇದು ಈ ಇದರಲ್ಲಿ ಆಲ್ ಓವರ್ ಇಂಡಿಯಾ ಜಾಸ್ತಿ ಆಗಿದೆ ಸೊ ಇಲ್ಲೇ ಸೊ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಕೆಲವು ನ್ಯೂನತೆ ಇದೆ ಅದನ್ನು ಸರಿಪಡಿಸಬೇಕಾಗಿದೆ ಅದರಲ್ಲಿ ಕೆಲವು ಪ್ರೊಸೀಜರ್ಸ್ ಇನ್ಕ್ಲೂಡ್ ಆಗಿಲ್ಲ ಅದನ್ನೆಲ್ಲ ಇನ್ಕ್ಲೂಡ್ ಮಾಡಬೇಕಾಗುತ್ತೆ ಅದು ರೇಟ್ ರಿವೈಸ್ ಆಗಿಲ್ಲ ಇದು ಮಾಡಬೇಕಾಗುತ್ತೆ ನಂತರ ಇದು ಈ ಮೂವ ಹದಿಮೂರು ಪರ್ಸೆಂಟು ಇವತ್ತು ಡೆತ್ಸು ಆ್ಯಕ್ಸಿಡೆಂಟಲ್ ಆಗ್ತಾಯಿದೆ ನಮ್ಮ ದೇಶದಲ್ಲಿ ಅದಕ್ಕೆ ಎಕ್ಸ್ಪ್ರೆಸ್ ಹೈವೇಗಳಲ್ಲಿ ಪ್ರತಿ ನೂರು ಕಿಲೋಮೀಟ್ರಿಗೆ ಒಂದು ಟ್ರಾಮಾ ಕೇರ್ ಸೆಂಟ್ರನ್ನೂ ತೆಗಿಬೇಕಾಗುತ್ತೆ ಯಾಕೆಂದರೆ ಆ್ಯಕ್ಸಿಡೆಂಟ್ ವ್ಯಕ್ಟೀಮ್ಸ್ಗೆ ಬಹುಶಃ ಫಸ್ಟು ಗೋಲ್ಡನ್ ಅವರಲ್ಲಿ ಚಿಕಿತ್ಸೆ ಕೊಡಬೇಕಾಗುತ್ತೆ ಈ ರೀತಿ ಕೆಲವು ವ್ಯವಸ್ಥೆಗಳನ್ನು ಮಾಡಬೇಕಾಗುತ್ತೆ ಆಮೇಲೆ ಸ್ಕಿಲ್ ಡೆವಲಪ್ಮೆಂಟ್ ಆ್ಯಂಡ್ ಟ್ರೈನಿಂಗ್ ಸೆಂಟರ್ಸು ಅಂದರೆ ನಮ್ಮ ಇದು ಜಾಬ್ ಓರಿಯೆಂಟೆಡ್ ಮಾಡಬೇಕು ಕೆಲವರಿಗೆ ಜಾಬ್ ಓರಿಯೆಂಟೆಡ್ ಸ್ಕೀಮೆಲ್ಲ ಮಾಡಬೇಕಾಗುತ್ತೆ ಯಾಕೆಂದರೆ ಕೆಲವರು ಡಿಗ್ರಿ ಮಾಡಿರ್ತಾರೆ ಕೆಲಸ ಸಿಕ್ಕಿರಲ್ಲ ಅವ್ರಿಗೆ ಟ್ರೈನಿಂಗ್ ಫೆಸಿಲಿಟಿ ಮತ್ತು ಕೆಲವರು ಕಾಂಪಿಟೇಟಿವ್ ಎಕ್ಸಾಮ್ ಮಾಡ ಇದಕ್ಕೆ ಕೆಲವರೆಲ್ಲ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ತೆಗೆದುಕೊಳ್ಳುವಂಥ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅಥವಾ ಪದವೀಧರರಿಗೆ ಅವರಿಗೆ ಇದು ವ್ಯವಸ್ಥೆ ಮಾಡ್ಬೋದು ಅವ್ರಿಗೆ ಟ್ರೈನಿಂಗ್ ಇಲ್ಲೇ ಯಾಕೆಂದರೆ ಅದರ್ವೈಸು ಡೆಲ್ಲಿ ಆ ಕಡೆ ಈ ಎಲ್ಲ ಹೋಗ್ತಾರೆ ಇಲ್ಲೇ ಕೆಲವು ವರ್ಚುವಲ್ ಮಾಡ್ಬೋದು ಕೆಲವು ಫಿಸಿಕಲಾಗೂ ಮಾಡ್ಬೋದಾಗುತ್ತೆ ಸೊ ನಂತರ ಹೌದು ಹೌಸಿಂಗ್ ರಿಂಗ್ ರೋಡು ಅದೆಲ್ಲ ಸಬ್ ಅರ್ಬನ್ ರೈಲ್ವೇಸು ಅದು ಕೂಡ ಎಲ್ಲ ಅಜೆಂಡಾದಲ್ಲಿ ಇಲ್ಲೆಲ್ಲ ಇದೆ ಸರ್ ಒಂದು ಸ್ಥಳೀಯ ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ಪರಿಸರ ಮಾಲಿನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ನಿಮ್ಮದೇನಾದ್ರೂ ಆಲೋಚನೆ ಅಲ್ಲ ಪರಿಸರ ಮಾಲಿನ್ಯ ಬಹಳ ಮುಖ್ಯ ಏಕೆಂದರೆ ಇವತ್ತು ದೇಶದಲ್ಲಿ ಈಗ ಏನಾಗಿದೆ ವಾಯು ಮಾಲಿನ್ಯ ಅನ್ನೋದು ಹೊಸ ತಂಬಾಕು ಅಂತಲೇ ಹೇಳ್ತೀವಿ ಅದೇ ಡಬ್ಲ್ಯೂ ಎಚ್ಒ ಹೇಳಿದೆ ವಾಯು ಮಾಲಿನ್ಯ ಇದು ಹೊಸ ತಂಬಾಕು ಸೊ ಹಾಗಾಗಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ಲಾಸ್ಟ್ ಇಯರು ಕಳೆದ ವರ್ಷ ಇಪ್ಪತ್ತೆರಡು ಲಕ್ಷ ಜನ ವಾಯು ಮಾಲಿನ್ಯದಿಂದ ತುತ್ತಾಗಿತ್ತು ಡೆತ್ತಾಗಿದೆ ಸತ್ಯದಾ ಸಾವನ್ನಪ್ಪಿದ್ದಾರೆ ಅದಕ್ಕೋಸ್ಕರ ವಾಯುಮಾಲಿನ್ಯ ಮಾಡಬೇಕಾದ್ರೆ ಹಂತ ಹಂತವಾಗಿ ಇವೆಲ್ಲ ಆಗಬೇಕು ಎಲ್ಲಿ ಟ್ರಾಫಿಕ್ಕು ಎಲ್ಲೂ ಇದು ಕಂಜಸ್ಟ್ ಆಗಬಾರ್ದು ಅಂಡರ್ ಪಾಸ್ ಆಗ್ಬೋದು ಅದಕ್ಕೋಸ್ಕರ ನಾನು ಹೇಳಿದ್ದು ಈ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸು ಕಂಪ್ಲೀಟ್ ಆಗಬೇಕು ಈ ಅಂಡರ್ ಪಾಸ್ ಆಗ್ಬೋದು ಅಥವಾ ಫ್ಲೈಓವರ್ಗಳಾಗ್ಬೋದು ಇದೊಂದು ಕಾರಿಡಾರ್ ಎಲ್ಲ ಮಾಡಬೇಕಾಗುತ್ತೆ ಆಮೇಲೆ ಜೊತೆಗೆ ಈ ಬಸ್ಸಸ್ ಕೂಡ ಈಗೆಲ್ಲ ಅದು ಚಾಲನೆಯಲ್ಲಿದೆ ಎಲೆಕ್ಟ್ರಿಕ್ ಬಸ್ಸಸ್ಸು ಎಲ್ಲ ಬರುವಂಥದ್ದು ಸೊ ಆ ರೀತಿ ಇದು ಆಮೇಲೆ ಗಾರ್ಬೇಜ್ ಡಿಸ್ಪೋಸಲ್ಲು ಅದನ್ನ ಆಮೇಲೆ ಇನ್ನೊಂದು ರೈನ್ ವಾಟ್ರ್ ಹಾರ್ವೆಸ್ಟಿಂಗ್ ಅಥಾರಿಟಿ ಮಾಡಬೇಕು ಇವಾಗ ಏನು ಮಾಡ್ತೀವಿ ಮನೆಗಳಿಗೆ ರೈನ್ ವಾಟ್ರ್ ಹಾರ್ವೆಸ್ಟಿಂಗ್ ಮಾಡ್ತಿದ್ದೀವಿ ಪಬ್ಲಿಕ್ ವಾಟರ್ಗೆ ರೈನ್ ವಾಟ್ರ್ ಹಾರ್ವೆಸ್ಟಿಂಗ್ ಮಾಡಬೇಕು ರೈನ್ ವಾಟ್ರ್ ಹಾರ್ವೆಸ್ಟಿಂಗ್ ಈಗ ದ ದಾರಿಲಿ ಬಿತ್ತು ನೀರನ್ನ ಅದನ್ನು ಹಾರ್ವೆಸ್ಟ್ ಮಾಡೋಂಥದ್ದು ಆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಥಾರಿಟಿನೇ ಮಾಡಬೇಕಾಗುತ್ತೆ ಅದು ಬಿ ಬಿ ಎಮ್ ಪಿ ಜೊತೆ ಇರಬಾರ್ದು ಅದು ಸಪ್ರೇಟ್ ಪ್ರತ್ಯೇಕವಾಗಿ ಏನು ವಾಟರ್ ಹಾರ್ವೆಸ್ಟಿಂಗ್ ಮಾಡಿ ಅಥಾರಿಟಿ ಮಾಡಿ ಅದರಲ್ಲಿ ಎಲ್ಲ ಎಕ್ಸ್ಪರ್ಟ್ಸು ವಾಟರ್ ಮ್ಯಾನೇಜ್ಮೆಂಟ್ ಎಕ್ಸ್ಪರ್ಟ್ಸ್ ಇರಬೇಕು ನೋಡಿ ಇವತ್ತು ಇಸ್ರೇಲು ಸಮುದ್ರ ಅಲ್ಲಿ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಇಲ್ಲ ಸೊ ಆ ರೀತಿ ಆ ರೀತಿ ಥಿಂಕ್ ಮಾಡಬೇಕಾಗುತ್ತೆ ಓಕೆ ಅಂದರೆ ಅನುದಾನ ಅನುದಾನ ಅಂತೀವಲ್ಲ ಅನುದಾನ ಒಂದರಲ್ಲೇ ಆಗಲ್ಲ ಅನುಷ್ಠಾನ ಮುಖ್ಯ ಧನ್ಯವಾದ ಸರ್